ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ಕಿನ್ ಕೇರ್ ರೆಮಿಡಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿ 1/4 ಲೀಟರ್ ಹಾಲು ಹಾಕ್ಕೊಂಡಿದ್ದೀನಿ. ನೀರು ಹಾಕಬಾರ್ದು. ನಂತರ ಆರೆಂಜ್ ಸಿಪ್ಪೆ ಹಾಕೋಬೇಕು. ಆದಷ್ಟು ನಾವು ಫ್ರೆಶ್ ಆಗಿ ಇರುವಂಥ ಆರೆಂಜ್ ಸಿಪ್ಪೆ ಹಾಕೋಬೇಕು, ಒಣಗಿರುವಂಥದ್ದನ್ನು ಹಾಕಬಾರ್ದು. ನೆಕ್ಸ್ಟು ನಾನಿಲ್ಲಿ ಪಪ್ಪಾಯ ಹಣ್ಣು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ನೀಟಾಗಿ ಹಣ್ಣಾಗಿರಬೇಕು, ಸಿಪ್ಪೆ ತೆಗೆಯುವಂಥ ಅವಶ್ಯಕತೆ ಇಲ್ಲ. ಸಿಪ್ಪೆ ಸಮೇತವಾಗಿ ನಾವು ಸೇರಿಸ್ಕೋಬೇಕು. ಇವಾಗ ನಾವು ಏನು ಮಾಡಬೇಕಪ್ಪ ಅಂತಂದರೆ ನೀಟಾಗಿ ಕುದಿಸ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಕುದಿಸ್ಬೇಕು. ಇಲ್ಲಿ ನೋಡಿ, ಈ ರೀತಿಯಾಗಿ ನಾವು ಕುದಿಸ್ಕೋಬೇಕು. ಹಾಲೆಲ್ಲ ಕಡಿಮೆಯಾಗಬೇಕು. ನಾವು ಕುದಿಸುವಾಗ ಹಾಲು ಒಡೆಯುತ್ತೆ, ಹಾಗಂತ ನಾವು ಭಯಪಡುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಹುಳಿ ಹಣ್ಣು ಹಾಕಿರೋದ್ರಿಂದ ಹಾಲು ಒಡೆಯುತ್ತೆ. ಆದಷ್ಟು ಗ್ಯಾಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಕುದಿಸ್ಬೇಕು. ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಇರಬೇಕು. ಕಂಪ್ಲೀಟಾಗಿ ಹಾಲೆಲ್ಲ ಕಡಿಮೆಯಾಗುತ್ತೆ. ಈ ರೀತಿಯಾಗಿ ನಮಗೆ ರೆಡಿ ಆಗಬೇಕು. ಇಲ್ಲಿ ನೋಡಿ, ನಮಗೆ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿ ಪ್ಲೇಟ್ಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಕ್ಲೀನಾಗಿರುವಂಥ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ನಾವು ಕುದಿಸಿ ತಣ್ಣಗಾಗೋದಕ್ಕೆ ಬಿಟ್ಟಿತ್ತಲ್ಲ ಹಣ್ಣು ಸೇರಿಸ್ಕೊಂಡಿದ್ದೀನಿ. ನಂತರ 3 ಟೀ ಸ್ಪೂನ್ ಕಡಲೆ ಹಿಟ್ಟು ಸೇರಿಸ್ಕೊಂಡಿದ್ದೀನಿ. ನಂತರ 2 ಟೀ ಸ್ಪೂನ್ ಮುಲ್ತಾನಿ ಮಟ್ಟಿ ಸೇರಿಸ್ಕೊಂಡಿದ್ದೀನಿ. ಆದಷ್ಟು ಪ್ಯೂರ್ ಆಗಿರುವಂಥ ಮುಲ್ತಾನಿ ಮಟ್ಟಿ ತೊಗೋಬೇಕು. ಯೆಲ್ಲೋ ಕಲರ್ ಪ್ಯಾಕೆಟ್ ಇರುತ್ತಲ್ಲ, ಅದು ತುಂಬಾ ಚೆನ್ನಾಗಿ ಬರುತ್ತೆ. ನಂತರ 1 ಟೀ ಸ್ಪೂನ್ ಬೀಟ್ರೋಟ್ ಪೌಡರ್, 3 ಟೀ ಸ್ಪೂನ್ ಅಕ್ಕಿ ಹಿಟ್ಟು, 1 ಟೀ ಸ್ಪೂನ್ ಕಸ್ತೂರಿ ಅರಿಶಿಣ ಸೇರಿಸ್ಕೊಂಡಿದ್ದೀನಿ. ನೀರು ಸೇರಿಸಬಾರ್ದು, ಹಾಗೆ ಗ್ರೈಂಡ್ ಮಾಡ್ಕೋಬೇಕು. ಫೈನ್ ಪೇಸ್ಟಾಗಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಯಾವ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಅಂತ. ತುಂಬಾ ಸ್ಪೆಷಲ್ ಆಗಿರುವಂಥ ಸ್ಕಿನ್ ಕೇರ್ ರೆಮಿಡಿ ಇದು. ಫ್ರೆಂಡ್ಸ್, ಸಾವಿರಾರು ರೂಪಾಯಿ ಖರ್ಚು ಮಾಡಿ ಪಾರ್ಲರ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಈ ರೀತಿ ಬಾಡಿ ಪ್ಯಾಕ್ ಮನೆಯಲ್ಲೇ ರೆಡಿ ಮಾಡಿ ಅಪ್ಲೈ ಮಾಡೋದ್ರಿಂದ ಸ್ಕಿನ್ನು ತುಂಬಾ ಕಲರ್ ಬರುತ್ತೆ.
ಇಲ್ಲಿ ನೋಡಿ, ನಾನು 8 ದಿನಕ್ಕೆ ಆಗುವಷ್ಟು ಬಾಡಿ ಪ್ಯಾಕ್ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ನಾವು ಫೈನ್ ಪೇಸ್ಟಾಗಿ ರೆಡಿ ಮಾಡ್ಕೋಬೇಕು. ಫ್ರಿಜ್ ಇಲ್ಲದೆ ಇರೋರು 2 ದಿನಕ್ಕೆ ಆಗುವಷ್ಟು ಮಾತ್ರ ನೀವು ರೆಡಿ ಮಾಡಿ ಇಟ್ಕೋಬೇಕು. ಯಾಕೆ ಅಂದರೆ ರೆಡಿ ಮಾಡಿ ಹೊರಗಡೆ ಇಟ್ಟರೆ ಹಾಳಾಗುತ್ತೆ. ಹಾಗಾಗಿ ಇಲ್ಲಿ ನಾನು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ತೋರಿಸೋದಕ್ಕೋಸ್ಕರ ನಾನಿಲ್ಲಿ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ವಾವ್, ಎಷ್ಟು ಸೂಪರಾಗಿ ಕಲರ್ಫುಲ್ಲಾಗಿ ರೆಡಿಯಾಗಿದೆ. ಅಷ್ಟೇ ಪವರ್ಫುಲ್ಲಾಗಿ ನಮಗೆ ವರ್ಕ್ ಆಗುತ್ತೆ. ಇಲ್ಲಿ ನಾನು ಕಂಟೈನರ್ ತೊಗೊಂಡಿದ್ದೀನಿ. ಕಂಟೈನರ್ಗೆ ಹಾಕಿ ಇಟ್ಕೊಳ್ತೀನಿ. ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ ಸೇರಿಸೋದಿದೆ. ಮೊದಲಿಗೆ ನಾವು ಕಂಟೈನರ್ಗೆ ಹಾಕಿಟ್ಕೋಬೇಕು. ನಮಗೆ ಒಂದು ಟೈಮ್ಗೆ ಸ್ನಾನ ಮಾಡೋದಕ್ಕೆ ಎಷ್ಟು ಬೇಕಾಗುತ್ತಲ್ಲ ಅಷ್ಟು ಪೇಸ್ಟ್ ಮಾತ್ರ ನಾವು ಬೌಲಲ್ಲಿ ಹಾಕಿ ಇಟ್ಕೋಬೇಕು. ಪೂರ್ತಿ ಪೇಸ್ಟಿಗೆ ಮಿಕ್ಸ್ ಮಾಡಿ ಇಡಬಾರ್ದು. ಇಲ್ಲಿ ನೋಡಿ, ನನಗೆ ಒಂದು ಟೈಮ್ಗೆ ಆಗುವಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಕೊಬ್ಬರಿ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಪೂರ್ತಿ ಪೇಸ್ಟಿಗೆ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಇಡಬಾರ್ದು. ನಾವು ಸ್ನಾನ ಮಾಡೋದಕ್ಕೆ ಹೋಗ್ತೇವಲ್ಲ, ಆ ಟೈಮಲ್ಲಿ ನಮಗೆ ಎಷ್ಟು ಬೇಕಾಗುತ್ತೆ ನೋಡಿ ಅಷ್ಟು ಮಾತ್ರ ನಾವು ಪೇಸ್ಟು ತಗೋಬೇಕು. ಅದಕ್ಕೆ ನಾವು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ತಗೋಬೇಕು. ಇವಾಗ ನಮಗೆ ಬಾಡಿ ಪ್ಯಾಕ್ ರೆಡಿಯಾಗಿದೆ. ಅಪ್ಲೈ ಮಾಡಿ ತೋರಿಸ್ತೇನೆ. ಈ ಪ್ಯಾಕ್ ಪ್ರತಿದಿನ ಅಪ್ಲೈ ಮಾಡಿ ಸ್ನಾನ ಮಾಡೋದ್ರಿಂದ ಪಿಂಪಲ್ಸ್ ಆಗೋದಿಲ್ಲ, ಪಿಂಪಲ್ಸ್ ಕಲೆಗಳಿದ್ದರೆ ಕಡಿಮೆಯಾಗುತ್ತೆ, ಪಿಗ್ಮೆಂಟೇಷನ್ ಇರಲಿ ಹೈಪರ್ ಪಿಗ್ಮೆಂಟೇಷನ್ ಇರಲಿ ಕಡಿಮೆಯಾಗುತ್ತೆ, black heads white heads dead skin remove ಆಗುತ್ತೆ, ಸ್ಕಿನ್ಗೆ ತುಂಬಾ ಹೊಳಪು ಬರುತ್ತೆ, ಯಾವಾಗಲೂ ಸ್ಕಿನ್ ಗ್ಲೋ ಆಗಿರುತ್ತೆ, ಬ್ರೈಟ್ನೆಸ್ ಆಗಿ ಕಾಣ್ತೀರಿ. ಸ್ಕಿನ್ನು ಡಲ್ ಆಗಿದೆ, ಸ್ಕಿನ್ನು ಕಪ್ಪಾಗಿದೆ ಅಂತ ಪಾರ್ಲರ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಸಾವಿರಾರು ರೂಪಾಯಿ ಖರ್ಚು ಮಾಡುವಂಥ ಅವಶ್ಯಕತೆಯೂ ಇರೋದಿಲ್ಲ. ಈ ಪ್ಯಾಕ್ ಒಂದೇ ಸಾಕು ನೋಡಿ ಫ್ರೆಂಡ್ಸ್. ನಿಮ್ಮನ್ನು ನೋಡಿದವರೆಲ್ಲ ಕೇಳ್ತಾರೆ, ಯಾವ ಪಾರ್ಲರ್ಗೆ ಹೋಗಿರಬಹುದು, ಯಾವ ಪ್ಯಾಕ್ ಅಪ್ಲೈ ಮಾಡ್ಕೊಂಡಿರಬಹುದು ಅಂತ. ಅಷ್ಟು ಸ್ಕಿನ್ನು ಗ್ಲೋ ಆಗುತ್ತೆ, ಶೈನಿಂಗ್ ಆಗುತ್ತೆ, ಬ್ರೈಟ್ನೆಸ್ ಆಗಿ ಕಾಣುತ್ತೆ. ಈ ಪ್ಯಾಕ್ ಅಪ್ಲೈ ಮಾಡಿಕೊಂಡು 4ರಿಂದ 5 ನಿಮಿಷ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ನಂತರ ಉಗುರು ಬೆಚ್ಚಗಿನ ನೀರಿನಿಂದ ಯಾವುದಾದ್ರೂ ಹರ್ಬಲ್ ಸೋಪ್ ಆಗಲಿ ಬಾಡಿ ವಾಶ್ ಆಗಲಿ ಹಾಕಿ ವಾಶ್ ಮಾಡ್ಕೊಳ್ಳಿ. ತುಂಬಾ ಶೈನಿಂಗ್ ಆಗುತ್ತೆ ಸ್ಕಿನ್.
ಮುಖದ ಮೇಲೆ ಪದೇ ಪದೇ ಬಂಗು ಬರ್ತಾ ಇದ್ದರೆ, ಹಾಗೆ ಕುತ್ತಿಗೆ ಕಪ್ಪಾಗಿದ್ದರೆ, ಮೈ ಕಪ್ಪಾಗಿದ್ದರೆ, ಅಂಡರ್ ಆರ್ಮ್ಸ್ ಕಪ್ಪಾಗಿದ್ದರೆ ಎಲ್ಲವೂ ನೀಟಾಗಿ ಕ್ಲೀನ್ ಆಗುತ್ತೆ. ನಾನು ಯಾವುದೇ ರೀತಿ ಪಾರ್ಲರಿಗೆ ಹೋಗೋದಿಲ್ಲ, ಮನೆಯಲ್ಲೇ ಈ ರೀತಿಯಾಗಿ ಸ್ಕಿನ್ ಕೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನನಗಿವಾಗ 45+. ನೋಡಿದವರೆಲ್ಲ ಕೇಳ್ತಾರೆ, ಯಾವ ರೀತಿ ಸ್ಕಿನ್ ಕೇರ್ ಮಾಡ್ಕೊಳ್ತೀರಿ, ಯಾವ ಮೇಕಪ್ ಮಾಡ್ಕೊಳ್ತೀರಿ ಅಂತ. ಅಷ್ಟು ಗ್ಲಾಮರಸ್ ಆಗಿ ಬ್ರೈಟ್ನೆಸ್ ಆಗಿ ಕಾಣ್ತೀನಿ ನೋಡಿ. ನಾನು ಯಾವುದೇ ರೀತಿ ಜಾಸ್ತಿ ಮೇಕಪ್ ಹಾಕೋದಿಲ್ಲ. ಪ್ರತಿದಿನ ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್, ಲಿಪ್ಟಿಕ್ ಬಿಟ್ಟರೆ ಬೇರೆ ಯಾವುದೇ ರೀತಿ ಮೇಕಪ್ ಹಾಕೋದಿಲ್ಲ. ಸ್ನಾನ ಆದ ನಂತರ ಬಾಡಿ ಲೋಷನ್, ಮುಖಕ್ಕೆ ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಅಪ್ಲೈ ಮಾಡಿಕೊಳ್ಳೇಬೇಕು, ಹಾಗೆ ಬಿಡಬಾರ್ದು. ಮದುವೆಯಾಗುವಂಥ ಗಂಡ್ಮಕ್ಳಾಗಲಿ ಹೆಣ್ಮಕ್ಳಾಗಲಿ ಮದುವೆಯಲ್ಲಿ ಕಲರ್ಫುಲ್ಲಾಗಿ ಕಾಣಬೇಕು, ಬ್ರೈಟ್ನೆಸ್ ಆಗಿ ಕಾಣಬೇಕು ಅಂದರೆ ಸತತವಾಗಿ ಒಂದು ತಿಂಗಳು ಈ ಪ್ಯಾಕ್ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತೀರಿ ಅಂತ ನೋಡಿ. ಇದೇ ರೀತಿ ಹೊಸ ಹೊಸ skin care remedy, hair care tips ಹಾಗೆ ಕುಕ್ಕಿಂಗ್ ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ಇದೇ ರೀತಿ ಹೊಸ ಹೊಸ ವಿಡಿಯೋ ಶೇರ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ನೋಡಿ, ನನ್ನ ಸ್ಕಿನ್ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ, ಎರಡೇ ದಿನಕ್ಕೆ ಪರ್ಫೆಕ್ಟ್ ಆದಂಥ ರಿಸಲ್ಟು ಬರುತ್ತೆ. 100 and 200% result ಬರುತ್ತೆ. ಯಾರಿಗಾದರೂ ಬೇರೆ ಬೇರೆ ಏನಾದರೂ ಕೇಳಬೇಕು ಸ್ಕಿನ್ ಕೇರ್ ಬಗ್ಗೆ, ಹೇರ್ ಕೇರ್ ಟಿಪ್ಸ್ ಬಗ್ಗೆ ಅಂದರೆ ನನಗೆ ಕಮೆಂಟ್ ಮಾಡಿ. ಈ ಪ್ಯಾಕ್ ಅಪ್ಲೈ ಮಾಡೋದಕ್ಕೆ ವಯಸ್ಸಿನ ಅಂತರ ಬೇಕಾಗಿಲ್ಲ. 5 ವರ್ಷದಿಂದ 100 ವರ್ಷದವರೆಗೂ ಈ ಪ್ಯಾಕ್ ಅಪ್ಲೈ ಮಾಡ್ಕೋಬಹುದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಇವತ್ತಿನ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.